ಒಂದು ಕಟ್ಟಡವನ್ನು ಮಾಡಿ ಸನ್ಮಾನ್ಯ ಬಂಗಾರಪ್ಪಾಜಿಯವರು ನಮ್ಮ ತಂದೆಯವರ ಹೆಸರಲ್ಲಿ ಒಂದು ಲೈಬ್ರರಿ ಮಾಡಬೇಕು ಅಂತೇಳಿ ಭಾಳ ಅವರಿಗೆ ಆಸೆ ಇತ್ತು. ಹೋದ ಸತಿ ನಾವು ಇದು ಬಂದು ಉದ್ಘಾಟನೆ ಸಂದರ್ಭದಲ್ಲೂ ಕೂಡ ಅವರಿಗೆ ನಾನು ಮಾತು ಕೊಟ್ಟಿದ್ದೆ, ನನ್ನ ಕಡೆಯಿಂದ ನನ್ನ ಸಂಬಳದಲ್ಲಿ ನಾನು ಇಷ್ಟು ಮೊತ್ತವನ್ನು ಕೊಡ್ತೀನಿ ಮತ್ತು ಮುಂದೆನೂ ಕೂಡ ಸರ್ಕಾರದಿಂದ ಇದನ್ನು ಏನು ಅವರು ಒಂದು ರೆಸಿಡೆನ್ಷಿಯಲ್ ಗ್ರಂಥಾಲಯ ಏನೇನೋ ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ವಾಸ್ತವ್ಯಕ್ಕೂ ಕೂಡ, ಯಾಕೆಂದರೆ ಸಾಹಿತಿಗಳು ಬಂದಾಗ ಅವರಿಗೆ ವಾಸ್ತವ್ಯವನ್ನು ಅನುಕೂಲ ಮಾಡಬೇಕಂತ ಅದನ್ನು ಪೂರ್ಣ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಹೇಳಿದ್ದೀನಿ, ಸರ್ಕಾರದ ವತಿಯಿಂದ ನಾನು ತಗೊಳ್ತೀನಿ ಅಂತ ಹೇಳಿ. ಭಾಳ ಸಂತೋಷ ಆಗುತ್ತೆ. ನಮ್ಮ ತಂದೆ ಅವ್ರ ಹೆಸರಲ್ಲಿ ಅವರು ಕೂಡ ಸಾಹಿತಿ ಬಗ್ಗೆ ಭಾಳ ಆಸಕ್ತಿ ಇಟ್ಕೊಂಡಿರೋರು. ಇವತ್ತೇನಾದ್ರು ಕುವೆಂಪು ಯೂನಿವರ್ಸಿಟಿ ಇದೆ ಅಂತ ಹೇಳಿದರೆ ಅದು ಬಂಗಾರಪ್ಪಾಜಿಯವರು ಅವತ್ತಿನ ಒಂದು ತೀರ್ಮಾನ, ಅವರು ಮುಖ್ಯಮಂತ್ರಿಗಳಿರಬೇಕಾದ್ರೆ
ಕೃಷಿ ಕಾಲೇಜು.
ಕೃಷಿ ಕಾಲೇಜ್ ಇರ್ಬೋದು, ಮತ್ತು ಕಾಗೋಡು ತಿಮ್ಮಪ್ಪಾಜಿಯವರು ಅಫ್ಕೋರ್ಸ್ ಅವರು ಕೂಡ ಸಾಕಷ್ಟು ಸಹಕಾರವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಸಾಹಿತಿ ಬಗ್ಗೆ ಭಾಳ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ನಮ್ಮ ತಂದೆ ಬಂಗಾರಪ್ಪಾಜಿಯವರು ಹೊಂದಿದ್ರು. ಅದಕ್ಕೆ ಇವತ್ತು ಎಲ್ಲ ಸಾಹಿತಿಗಳು ಸೇರಿ ಸಾಹಿತ್ಯ ಪರಿಷತ್ತಿಂದ ಅವರಿಗೆ ನನಗನ್ಸುತ್ತೆ ಭಾಳ ಗೌರವವನ್ನು ಕೊಟ್ಟಿದ್ದಾರೆ. ಅವರ ಹೆಸರಲ್ಲಿ ಇಟ್ಟಿರೋದು ಭಾಳ ಅರ್ಥಪೂರ್ಣವಾಗಿ. ಅದಕ್ಕೆ ಸಾರ್ವಜನಿಕರು ಬರಬೇಕು. ಗ್ರಂಥಾಲಯ ಚಿಕ್ಕದು ಶುರು ಮಾಡಿದ್ದಾರೆ, ಇವಾಗ ಭಾಳ ದೊಡ್ಡ ಮಟ್ಟದಲ್ಲಿ ಆಗಬೇಕು. ಇದನ್ನು ನಾನು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನಾನು ಮಾಡ್ತೀನಿ. ಸಾರ್ವಜನಿಕರು ಬಂದು ಇದನ್ನ ಸವಲತ್ತನ್ನು ತಗೊಳ್ಬೇಕು. ಒಳ್ಳೊಳ್ಳೆ ಬುಕ್ಸ್ಗಳನ್ನ ಇಟ್ಟರೆ ಚೆನ್ನಾಗಿರ್ತದೆ, ಮಾಹಿತಿನೂ ಕೂಡ ಸಾಕಷ್ಟು ಹೋಗ್ತಕ್ಕಂಥದ್ದು ಆಗ್ತದೆ. ಆಮೇಲೆ ಶಿವಮೊಗ್ಗದಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲೇ ಬೆಸ್ಟ್ ಇರಬೇಕು ಆ್ಯಕ್ಚುಲಿ. ಯಾಕೆಂದರೆ ಕುವೆಂಪು ಅವರು ಜಿಲ್ಲೆ, ಕುವೆಂಪು ಜಿಲ್ಲೆ ಅಂತ ಹೇಳಿದಾಗ ಒಳ್ಳೆಯ ಒಂದು ಕೃತಿ ಆಗಲಿ ಬುಕ್ಸ್ ಇರ್ತಕ್ಕಂಥ, ಪುಸ್ತಕಗಳಿರ್ತಕ್ಕಂಥ ವ್ಯವಸ್ಥೆಯನ್ನು, ಸಾಹಿತಿಗಳನ್ನು ಸಂಗ್ರಹ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಆದಷ್ಟು ಬೇಗ ಪೂರ್ಣ ಮಾಡ್ತಕ್ಕಂಥದ್ದು ಕೆಲಸವನ್ನು ಕೂಡ ನಾನು ತಗೊಳ್ತೀನಿ. ಹೇಳಿದ್ದೀನಿ ಅಧ್ಯಕ್ಷರಿಗೂ ಕೂಡ, ನೀವು ಸ್ವಲ್ಪ ಅದನ್ನ ನನಗೆ ಯಾವಾಗ ನೆನಪು ಮಾಡಬೇಕು ಸರ್ಕಾರದ ವತಿಯಿಂದ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಸ್ವಲ್ಪ ಈ ಸಾಹಿತಿ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಯೋಚನೆ ಮಾಡೋದು ಜಾಸ್ತಿ. ನಾನು ಆದಷ್ಟು ಬೇಗ ಹೋಗಿ ನೋಡೋಣ, ನಾಳೆ ನಾಡ್ದು ಒಳಗೆ CM ಅವ್ರ ಜೊತೆನೂ ಕೂಡ ನಾನು ನಾಳೆ ನನ್ನ ಇಲಾಖೆಯಿಂದ 2 ವರ್ಷ ಶಿಕ್ಷಣದಲ್ಲಿ ಹರುಷ ಅಂತ ಹೇಳಿ ನಾಳೆ ಒಂದು ಕಾರ್ಯಕ್ರಮವನ್ನು, ಶಾಲೆ ಪ್ರಾರಂಭ ಆಗೋದಕ್ಕೂ ನನ್ನ ಕಾರ್ಯಕ್ರಮ 2 ವರ್ಷ ಪೂರ್ಣ ಆಗೋದಕ್ಕೂ ನಾನು ಮಂತ್ರಿಯಾಗಿ ಮತ್ತು ನಾನು ಈ ಇಲಾಖೆಯನ್ನು ಉಸ್ತುವಾರಿಯನ್ನು ತಗೊಂಡು ಆದಮೇಲೆ ನಾಳೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಬೆಂಗಳೂರಲ್ಲಿ ಮಾಡ್ತಾ ಇದ್ವಿ. ಭಾಳ ದೊಡ್ಡ ಮಟ್ಟದಲ್ಲಿ ಮಕ್ಕಳನ್ನು ಸ್ವಾಗತ ಮಾಡ್ಕೊಳ್ಳೋದು ಆ ವಿಚಾರನ, ಮತ್ತು ಕೆಲವು ಕಾರ್ಯಕ್ರಮಗಳನ್ನು ಕೂಡ ಅಲ್ಲಿ ಘೋಷಣೆಯನ್ನು ಕೂಡ ನಾವು ಮಾಡ್ತಾ ಇದ್ವಿ. ಇಷ್ಟು ನನ್ನ ಕಾರ್ಯಕ್ರಮ.
ಕೋವಿಡ್ ಬಗ್ಗೆ ನೀವು ಕೇಳಿದ್ರಿ. ಆ್ಯಸ್ ಆಫ್ now ಯಾವುದೇ ಥರದ ಮಾರ್ಗದರ್ಶನ ಮಾರ್ಗಸೂಚಿ ಯಾವುದೂ ಇಲ್ಲ, ಯಾರೂ ಗಾಬರಿ ಪಡಬೇಕಾಗಿಲ್ಲ. ಆದರೆ ಜವಾಬ್ದಾರಿ ಅಂತೂ ಮರಿಬಾರ್ದು. ಯಾಕೆಂದರೆ ನಾವೆಲ್ಲ ಅನುಭವಿಸ್ಬಿಟ್ಟಿದ್ದೀವಿ ಎಲ್ಲರೂ ಕೂಡ 2 ವರ್ಷ ಕೋವಿಡ್ಡು. ಮೊನ್ನೆ ಒಂದು ಡೆತ್ ಆಗಿರ್ತಕ್ಕಂಥದ್ದು ಮೊನ್ನೆ ಸಚಿವರು ಕೂಡ, ಆರೋಗ್ಯ ಸಚಿವರು ಹೇಳಿದ್ದಾರೆ, ಏಜ್ ರಿಲೇಟೆಡು ಇದೆ, ಪ್ಲಸ್ ಕೋವಿಡ್ ಇದೆ, ಎಲ್ಲ ಆಗಿರೋದ್ರಿಂದ. ಬಟ್ ಎಲ್ಲ ಸ್ವಲ್ಪ ಜವಾಬ್ದಾರಿ ಇರಬೇಕಾಗುತ್ತೆ. ಬಟ್ ನಾವು ನಮ್ಮ ಇಲಾಖೆಯಲ್ಲಿ ಕೇಂದ್ರ ಸರ್ಕಾರದವರು ಏನು ಮಾರ್ಗಸೂಚಿ ಕೊಡ್ತಾರೆ ಮತ್ತು ರಾಜ್ಯ ಸರ್ಕಾರದವರು ಅದನ್ನು ಏನು ಫಾಲೋ ಮಾಡ್ತಾರೆ ಅದನ್ನೇ ನಾವು ಮಾಡಬೇಕಾಗ್ತದೆ. ನಾನು ವೈಯಕ್ತಿಕವಾಗಿ ಏನು ತಗೊಳ್ಳೋದು, ಎಲ್ಲದಕ್ಕೂ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಅವರಿಂದ ಫಾರ್ಮೇಷನ್ ಬರುತ್ತೆ. ಇದೆಲ್ಲ ಸರ್ಕಾರಗಳ ಆದೇಶವನ್ನು ಪಾಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ.
ಈಗ ಶಾಲೆ ಆರಂಭವಾಗುತ್ತೆ ಸರ್, ಮಕ್ಕಳಿಗೆ ಏನಾದ್ರು ಮಾಸ್ಕ್ ಹಾಕೋದು, ಸ್ಕೂಲ್ಗೆ ಹೋಗೋ ಕಡ್ಡಾಯ?
ಆ್ಯಸ್ ಆಫ್ now ಏನು ಬಂದಿಲ್ಲ, ಕಡ್ಡಾಯ ಅವ್ರು ಹೇಳಿದಾಗ ಬರ್ತದೆ. ಈಗ ಆ್ಯಸ್ ಆಫ್ now ಇಲ್ಲ. ಈಗ ದಿನೇಶ್ ಗುಂಡೂರಾವ್ ಅವರು ಕೂಡ ಇವತ್ತು ಇಲ್ಲಿಗೆ ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಕೇಳ್ಬೋದು. ಅದೇನಾಗ್ತದೆ, ಭಾಳ ಹೆಚ್ಚು ಜಾಸ್ತಿ ಚರ್ಚೆ ಮಾಡಿದ ಗಾಬರಿನೂ ಆಗಬಾರ್ದು, ಬಟ್ ಜವಾಬ್ದಾರಿ ಇರಬೇಕು. ಯಾಕಂದ್ರೆ ಮಕ್ಕಳು, ಹಿರಿಯರಿಗೆ ಮತ್ತು ಮಕ್ಕಳು ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಅಂತಕ್ಕಂಥದ್ದು ಸ್ವಾಭಾವಿಕವಾಗಿ ಹೇಳೋದ್ರಿಂದ ಮಾರ್ಗಸೂಚಿಯನ್ನು ಯಾವುದೇ ಸಂದರ್ಭದಲ್ಲಿದ್ದಾಗ ನಾನು ಇಷ್ಟೇ ಹೇಳೋದು, ದಯವಿಟ್ಟು ಮಾಹಿತಿಯನ್ನು ಫಾಲೋಅಪ್ ಮಾಡ್ತಾ ಇರ್ರಿ. ಮಾರ್ಗಸೂಚಿ ಏನು ಬರ್ತಾ ಇರುತ್ತೆ ಕೇಂದ್ರ ಇಲ್ಲ ರಾಜ್ಯ ಸರ್ಕಾರದ್ದು, ಅದನ್ನು ಫಾಲೋ ಮಾಡಬೇಕು. ಅದನ್ನು ಕೇರ್ಲೆಸ್ ಆಗಿ ಅವ್ರೇನೋ ಹೇಳ್ತಾರೆ ಹೋಗ ಅಂದ್ಬಿಟ್ಟು ಆ ಥರ ಇರಬಾರ್ದು. ಅದರಿಂದಲೇ ಸಾಕಷ್ಟು ಪ್ರಾಣಹಾನಿನೂ ಕೂಡ ಲಾಸ್ಟ್ ಟೈಮು ಸೆಕೆಂಡ್ ವೇವಲ್ಲಿ ಆಗಿರ್ತಕ್ಕಂಥ, ಇದು ಫಸ್ಟ್ ವೇವಲ್ಲಿ ಏನೋ ಅಂಥದ್ದಾಗಲಿಲ್ಲ ಅಂತೇಳಿ ಸೆಕೆಂಡ್ ವೇವಲ್ಲಿ ಯಾರೂ ಕೇರೆ ಮಾಡಲಿಲ್ಲ, ಅಲ್ಲಿ ಸಿಕ್ಕಾಕೊಂಡ್ಬಿಟ್ರು ಎಲ್ಲ. ಆಮೇಲೆ ಅದು ಇದು ಕೂಡ ಜಾಸ್ತಿ ಇತ್ತು. ಅದಕ್ಕೆ ಮಾಹಿತಿನ ಯಾವಾಗಲೂ ಕೂಡ ಗಮನ ಇಡಬೇಕು. ನಾವು ಯಾವತ್ತೂ ಕೂಡ ಯಾವುದೇ ಯಾವುದೇ ಸಂದರ್ಭದಲ್ಲೂ, ಅದು ಬರೀ ಆರೋಗ್ಯದ ವಿಚಾರದಲ್ಲ, ಎಲ್ಲದರಲ್ಲೂ ಕೂಡ ಏನು ಮಾರ್ಗಸೂಚಿ ಕೊಡ್ತಾರೆ ಅದನ್ನ ನೋಡಿದಾಗ ಆಟೋಮೆಟಿಕ್ಕಾಗಿ ಈ ಟ್ರಾಫಿಕ್ ರೂಲ್ಸ್ ಇದ್ದಾಗ ಅದನ್ನ ಫಾಲೋ ಮಾಡಿಬಿಟ್ರೆ ಏನು ತೊಂದರೆನೇ ಆಗಲ್ಲ. ಆ ಥರ ಸಿಸ್ಟಮ್ ಇರ್ತದೆ. ಅದಕ್ಕೆ ಅದನ್ನ ಫಾಲೋ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಸರಿ, kamal haasan ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ತಮಿಳಿಂದನೇ ಕನ್ನಡ ಹುಟ್ಟಿದ್ದು ಅನ್ನೋ ಒಂದು ಮಾತು ಹೇಳಿದ್ದಾರೆ ಅದು.
ಹಾಂ, ನಾನದು ಪೇಪರಲ್ಲಿ ನೋಡಿದೆ. ಅವ್ರು ಹೇಳ್ತಾರೆ ಯಾವ ವಿಚಾರದ ಮೇಲೆ ಹೇಳಿದ್ರು ಏನೋ ಗೊತ್ತಿಲ್ಲ. ನಾವು ನಮ್ಮ ಕನ್ನಡದ ಭಾಷೆ ಬಗ್ಗೆ ನಮಗೆ ಗೌರವ ಇರ್ತದೆ, ಬೇರೆಯವ್ರ ಬಗ್ಗೆ ಹೇಳಿ ನಾವು ಅದನ್ನ ತಿಳ್ಕೊಳ್ತಕ್ಕಂಥದ್ದು ಅವಶ್ಯಕತೆ ನಮಗೇನಿಲ್ಲ ಅಂತ ಹೇಳಿ ಭಾವಿಸ್ತೀನಿ. ಅದು ಯಾವ ಕಂಟೆಂಟಲ್ಲಿ ಹೇಳಿದಾರೆ ಗೊತ್ತಿಲ್ಲ ನನಗೆ. ಈಗೇನಾಗ್ತದೆ, ಜರ್ಮನ್ ಭಾಷೆನೂ ಕೂಡ ಸ್ಯಾನ್ಸ್ಕ್ರಿಟ್ ತುಂಬ ಇದ್ದಾವೆ, ರಷ್ಯಾ ಅದು ಕೂಡ ಸ್ಯಾನ್ಸ್ಕ್ರಿಟ್ ಇದೆ ಅಂಥೇಳಿ ಈ ಥರದ ಹೋಲಿಕೆಗಳನ್ನು ಯಾವ ರೀತಿ ಯಾಕೆ ಹೋಲಿಕೆ ಮಾಡಿದ್ರು ಅನ್ನೋದನ್ನ ನೋಡಿಕೊಂಡು ನಾವು ರಿಯಾಕ್ಟ್ ಮಾಡಬೇಕಾಗ್ತದೆ. ಆದರೆ ನಮ್ಮ ಕನ್ನಡ ನಮ್ಮ ಬ್ಲಡ್ ಕನ್ನಡ.
ಸರ್, ಮಂಗಳೂರಲ್ಲಿ ಕೊಲೆ ಪ್ರಕರಣ.
ಹಾಂ, ಯಾಕಾಗಿದೆ ಅದು ತನಿಖೆ ಮಾಡ್ತಾರೆ, ನೋಡ್ತಾರೆ. ಯಾವುದೋ ಒಂದು ಕೊಲೆ ಆದ ತಕ್ಷಣ ಬರೀ ಇದಕ್ಕೆ ಜೋಡೋದು, ಮಂಗಳೂರನ್ನೇನು ಬಿರುದು ಕೊಟ್ಬಿಟ್ಟಿದ್ದಾರೆ, ಯಾವುದೇ ಕೊಲೆ ಆದ್ರೂ ಹೋಗಿ ಇದಕ್ಕೆ ಅದೆಲ್ಲ ಬಿಡಬೇಕದನ್ನ. ಯಾವ್ದಾದ್ರು ತಪ್ಪುಗಳಾದರೆ ಅದಕ್ಕೆ ಶಿಕ್ಷೆ ಆಗ್ತಕ್ಕಂಥ ಕಾನೂನಿದೆ, ಆ ಆ್ಯಂಗಲಲ್ಲಿ ಮಾತ್ರ ನೋಡಬೇಕಾಗತ್ತೆ. ನೀವು ಬೇರೆ ಆ್ಯಂಗಲಲ್ಲಿ ನೋಡೋಕ್ಕೆ ಹೋದರೆ ನೀವು ಮುಂದೆ ಹೆಜ್ಜೆ ಇಡೋದಕ್ಕೆ ಆಗೋದಿಲ್ಲ. ಎಲ್ಲದಕ್ಕೂ ಕಾರಣ ಒಂದಿರ್ತದೆ. ಏನಾದ್ರು ತಪ್ಪುಗಳಾದಾಗ, ಆಕ್ಸಿಡೆಂಟ್ ಆದಾಗ ಇವೆಲ್ಲದೂ ಕೂಡ ಅದನ್ನು I don't think you should
ಪ್ರತೀಕಾರದ ಕೊಲೆ ಅಂತ ಹೇಳ್ಬಿಟ್ಟು ಆಡಿಯೋ ಎಲ್ಲ ವೈರಲ್ ಆಗ್ತದೆ. ಪ್ರತೀಕಾರದ ಕೊಲೆ ಅಂತ
ಈಗ ಅದು ನಿಮ್ಮ ಮಾಧ್ಯಮದಲ್ಲಿ ನೀವು ತೋರಿಸಿದ್ದೀರಿ
ಇಲ್ಲ, ಆಡಿಯೋ ವೈರಲ್ ಆಗ್ತದೆ.
ಅಲ್ಲ, ಆಡಿಯೋ ನೀವು ಮಾಧ್ಯಮದಲ್ಲಿ ತೋರಿಸಿದ್ದೀರಿ, ಅದು ಏನು ಆಗು ಹೋಗು ನೀವು ನೋಡಿದ್ದೀರಾ? ಸುಮ್ಮನೆ ಇಲ್ಲದೆ ಇರೋದು ಹಾಗೆ ಒಂದೇ ಸತಿ ಕೇಳಿಬಿಟ್ರೆ, ಈಗ ನನಗೂ ಅಷ್ಟೇ, ನಾನು ಪೇಪರಲ್ಲಿ ನೋಡಿದ್ದದು, ಅವನು ಯಾವನ ಆಡಿಯೋ ಯಾವನ್ ಮಾಡಿದ್ದ ಏನೋ, ಶಿಕ್ಷೆ ಅನ್ನೋದಿರುತ್ತೆ, ಶಿಕ್ಷೆ ಕೊಡಬೇಕು, ಅದು ನಿಜವಾಗ್ಲೂ ಪ್ರತೀಕಾರನೇ ಏನೋ. ಸೊ ಅದಕ್ಕೆ ಎಲ್ಲದನ್ನೂ ಅದಕ್ಕೂ ಜೋಡಿಸ್ಬಾರ್ದು. ಅದನ್ನ ಇಂದ ಒಂದು ಕಟ್ಟಡವನ್ನು ಮಾಡಿ ಸನ್ಮಾನ್ಯ ಬಂಗಾರಪ್ಪಾಜಿಯವರು ನಮ್ಮ ತಂದೆಯವರ ಹೆಸರಲ್ಲಿ ಒಂದು ಲೈಬ್ರರಿ ಮಾಡಬೇಕು ಅಂತೇಳಿ ಭಾಳ ಅವರಿಗೆ ಆಸೆ ಇತ್ತು. ಹೋದ ಸತಿ ನಾವು ಇದು ಬಂದು ಉದ್ಘಾಟನೆ ಸಂದರ್ಭದಲ್ಲೂ ಕೂಡ ಅವರಿಗೆ ನಾನು ಮಾತು ಕೊಟ್ಟಿದ್ದೆ, ನನ್ನ ಕಡೆಯಿಂದ ನನ್ನ ಸಂಬಳದಲ್ಲಿ ನಾನು ಇಷ್ಟು ಮೊತ್ತವನ್ನು ಕೊಡ್ತೀನಿ ಮತ್ತು ಮುಂದೆನೂ ಕೂಡ ಸರ್ಕಾರದಿಂದ ಇದನ್ನು ಏನು ಅವರು ಒಂದು ರೆಸಿಡೆನ್ಷಿಯಲ್ ಗ್ರಂಥಾಲಯ ಏನೇನೋ ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ವಾಸ್ತವ್ಯಕ್ಕೂ ಕೂಡ, ಯಾಕೆಂದರೆ ಸಾಹಿತಿಗಳು ಬಂದಾಗ ಅವರಿಗೆ ವಾಸ್ತವ್ಯವನ್ನು ಅನುಕೂಲ ಮಾಡಬೇಕಂತ ಅದನ್ನು ಪೂರ್ಣ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಹೇಳಿದ್ದೀನಿ, ಸರ್ಕಾರದ ವತಿಯಿಂದ ನಾನು ತಗೊಳ್ತೀನಿ ಅಂತ ಹೇಳಿ. ಭಾಳ ಸಂತೋಷ ಆಗುತ್ತೆ. ನಮ್ಮ ತಂದೆ ಅವ್ರ ಹೆಸರಲ್ಲಿ ಅವರು ಕೂಡ ಸಾಹಿತಿ ಬಗ್ಗೆ ಭಾಳ ಆಸಕ್ತಿ ಇಟ್ಕೊಂಡಿರೋರು. ಇವತ್ತೇನಾದ್ರು ಕುವೆಂಪು ಯೂನಿವರ್ಸಿಟಿ ಇದೆ ಅಂತ ಹೇಳಿದರೆ ಅದು ಬಂಗಾರಪ್ಪಾಜಿಯವರು ಅವತ್ತಿನ ಒಂದು ತೀರ್ಮಾನ, ಅವರು ಮುಖ್ಯಮಂತ್ರಿಗಳಿರ್ಬೇಕಾದ್ರೆ
ಕೃಷಿ ಕಾಲೇಜು.
ಕೃಷಿ ಕಾಲೇಜ್ ಇರ್ಬೋದು, ಮತ್ತು ಕಾಗೋಡು ತಿಮ್ಮಪ್ಪಾಜಿಯವರು ಅಫ್ಕೋರ್ಸ್ ಅವರು ಕೂಡ ಸಾಕಷ್ಟು ಸಹಕಾರವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಸಾಹಿತಿ ಬಗ್ಗೆ ಭಾಳ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ನಮ್ಮ ತಂದೆ ಬಂಗಾರಪ್ಪಾಜಿಯವರು ಹೊಂದಿದ್ರು. ಅದಕ್ಕೆ ಇವತ್ತು ಎಲ್ಲ ಸಾಹಿತಿಗಳು ಸೇರಿ ಸಾಹಿತ್ಯ ಪರಿಷತ್ತಿಂದ ಅವರಿಗೆ ನನಗನ್ಸುತ್ತೆ ಭಾಳ ಗೌರವವನ್ನು ಕೊಟ್ಟಿದ್ದಾರೆ. ಅವರ ಹೆಸರಲ್ಲಿ ಇಟ್ಟಿರೋದು ಭಾಳ ಅರ್ಥಪೂರ್ಣವಾಗಿ. ಅದಕ್ಕೆ ಸಾರ್ವಜನಿಕರು ಬರಬೇಕು. ಗ್ರಂಥಾಲಯ ಚಿಕ್ಕದು ಶುರು ಮಾಡಿದ್ದಾರೆ, ಇವಾಗ ಭಾಳ ದೊಡ್ಡ ಮಟ್ಟದಲ್ಲಿ ಆಗಬೇಕು. ಇದನ್ನು ನಾನು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನಾನು ಮಾಡ್ತೀನಿ. ಸಾರ್ವಜನಿಕರು ಬಂದು ಇದನ್ನ ಸವಲತ್ತನ್ನು ತಗೊಳ್ಬೇಕು. ಒಳ್ಳೊಳ್ಳೆ ಬುಕ್ಸ್ನೆಲ್ಲ ಇಟ್ಟರೆ ಚೆನ್ನಾಗಿರ್ತದೆ, ಮಾಹಿತಿನೂ ಕೂಡ ಸಾಕಷ್ಟು ಹೋಗ್ತಕ್ಕಂಥದ್ದು ಆಗ್ತದೆ. ಆಮೇಲೆ ಶಿವಮೊಗ್ಗದಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲೇ ಬೆಸ್ಟ್ ಇರಬೇಕು ಆ್ಯಕ್ಚುಲಿ. ಯಾಕೆಂದರೆ ಕುವೆಂಪು ಅವರು ಜಿಲ್ಲೆ, ಕುವೆಂಪು ಜಿಲ್ಲೆ ಅಂತ ಹೇಳಿದಾಗ ಒಳ್ಳೆಯ ಒಂದು ಕೃತಿ ಆಗಲಿ, ಬುಕ್ಸ್ ಇರ್ತಕ್ಕಂಥ ಪುಸ್ತಕಗಳಿರ್ತಕ್ಕಂಥ ವ್ಯವಸ್ಥೆಯನ್ನು, ಸಾಹಿತಿಗಳನ್ನು ಸಂಗ್ರಹ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಆದಷ್ಟು ಬೇಗ ಪೂರ್ಣ ಮಾಡ್ತಕ್ಕಂಥದ್ದು ಕೆಲಸವನ್ನು ಕೂಡ ನಾನು ತಗೊಳ್ತೀನಿ. ಹೇಳಿದ್ದೀನಿ ಅಧ್ಯಕ್ಷರಿಗೂ ಕೂಡ, ನೀವು ಸ್ವಲ್ಪ ಅದನ್ನ ನನಗೆ ಅವಾಗವಾಗ ನೆನಪು ಮಾಡಬೇಕು ಸರ್ಕಾರದ ವತಿಯಿಂದ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಸ್ವಲ್ಪ ಈ ಸಾಹಿತಿ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಯೋಚನೆ ಮಾಡೋದು ಜಾಸ್ತಿ. ನಾನು ಆದಷ್ಟು ಬೇಗ ಹೋಗಿ ನೋಡೋಣ, ನಾಳೆ ನಾಡ್ದು ಒಳಗೆ CM ಅವ್ರ ಜೊತೆನೂ ಕೂಡ ನಾನು ನಾಳೆ ನನ್ನ ಇಲಾಖೆಯಿಂದ 2 ವರ್ಷ ಶಿಕ್ಷಣದಲ್ಲಿ ಲಕ್ಷ ಅಂತ ಹೇಳಿ ನಾಳೆ ಒಂದು ಕಾರ್ಯಕ್ರಮವನ್ನು, ಶಾಲೆ ಪ್ರಾರಂಭ ಆಗೋದಕ್ಕೂ ನನ್ನ ಕಾರ್ಯಕ್ರಮ 2 ವರ್ಷ ಪೂರ್ಣ ಆಗೋದಕ್ಕೂ ನಾನು ಮಂತ್ರಿಯಾಗಿ ಮತ್ತು ನಾನು ಈ ಇಲಾಖೆಯನ್ನು ಉಸ್ತುವಾರಿಯನ್ನು ತಗೊಂಡು ಆದಮೇಲೆ ನಾಳೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಬೆಂಗಳೂರಲ್ಲಿ ಮಾಡ್ತಾ ಇದ್ವಿ. ಭಾಳ ದೊಡ್ಡ ಮಟ್ಟದಲ್ಲಿ ಮಕ್ಕಳನ್ನು ಸ್ವಾಗತ ಮಾಡ್ಕೊಳ್ಳೋದು ಆ ವಿಚಾರನ, ಮತ್ತು ಕೆಲವು ಕಾರ್ಯಕ್ರಮಗಳನ್ನು ಕೂಡ ಅಲ್ಲಿ ಘೋಷಣೆಯನ್ನು ಕೂಡ ನಾವು ಮಾಡ್ತಾ ಇದ್ವಿ. ಇಷ್ಟು ನನ್ನ ಕಾರ್ಯಕ್ರಮ. ಕೋವಿಡ್ ಬಗ್ಗೆ ನೀವು ಕೇಳಿದ್ರಿ. ಆ್ಯಸ್ ಆಫ್ now ಯಾವುದೇ ಥರದ ಮಾರ್ಗದರ್ಶನ ಮಾರ್ಗಸೂಚಿ ಯಾವುದೂ ಇಲ್ಲ, ಯಾರೂ ಗಾಬರಿ ಪಡಬೇಕಾಗಿಲ್ಲ. ಆದರೆ ಜವಾಬ್ದಾರಿ ಅಂತೂ ಮರಿಬಾರ್ದು. ಯಾಕೆಂದರೆ ನಾವೆಲ್ಲ ಅನುಭವಿಸ್ಬಿಟ್ಟಿದ್ದೀವಿ ಎಲ್ಲರೂ ಕೂಡ 2 ವರ್ಷ ಕೋವಿಡ್ಡು. ಮೊನ್ನೆ ಒಂದು ಡೆತ್ ಆಗಿರ್ತಕ್ಕಂಥದ್ದು ಮೊನ್ನೆ ಸಚಿವರು ಕೂಡ, ಆರೋಗ್ಯ ಸಚಿವರು ಹೇಳಿದ್ದಾರೆ, ಏಜ್ ರಿಲೇಟೆಡು ಇದೆ, ಪ್ಲಸ್ ಕೋವಿಡ್ ಇದೆ, ಎಲ್ಲ ಆಗಿರೋದ್ರಿಂದ. ಬಟ್ ಎಲ್ಲ ಸ್ವಲ್ಪ ಜವಾಬ್ದಾರಿ ಇರಬೇಕಾಗುತ್ತೆ. ಬಟ್ ನಾವು ನಮ್ಮ ಇಲಾಖೆಯಲ್ಲಿ ಕೇಂದ್ರ ಸರ್ಕಾರದವರು ಏನು ಮಾರ್ಗಸೂಚಿ ಕೊಡ್ತಾರೆ ಮತ್ತು ರಾಜ್ಯ ಸರ್ಕಾರದವರು ಅದನ್ನು ಏನು ಫಾಲೋ ಮಾಡ್ತಾರೆ ಅದನ್ನೇ ನಾವು ಮಾಡಬೇಕಾಗ್ತದೆ. ನಾನು ವೈಯಕ್ತಿಕವಾಗಿ ಏನು ತಗೊಳ್ಳೋದು, ಎಲ್ಲದಕ್ಕೂ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಅವರಿಂದ ಫಾರ್ಮೇಷನ್ ಬರುತ್ತೆ. ಇದೆಲ್ಲ ಸರ್ಕಾರಗಳ ಆದೇಶವನ್ನು ಪಾಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ.
ಈಗ ಶಾಲೆ ಆರಂಭ ಆಗುತ್ತೆ ಸರ್, ಮಕ್ಕಳಿಗೆ ಏನಾದ್ರು ಮಾಸ್ಕ್ ಹಾಕೋದು, ಸ್ಕೂಲ್ಗೆ ಹೋಗೋ ಕಡ್ಡಾಯ?
ಆ್ಯಸ್ ಆಫ್ now ಏನು ಬಂದಿಲ್ಲ, ಕಡ್ಡಾಯ ಅವ್ರು ಹೇಳಿದಾಗ ಬರ್ತದೆ. ಈಗ ಆ್ಯಸ್ ಆಫ್ now ಇಲ್ಲ. ಈಗ ದಿನೇಶ್ ಗುಂಡೂರಾವ್ ಅವರು ಕೂಡ ಇವತ್ತು ಇಲ್ಲಿಗೆ ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಕೇಳ್ಬೋದು. ಅದೇನಾಗ್ತದೆ, ಭಾಳ ಹೆಚ್ಚು ಜಾಸ್ತಿ ಚರ್ಚೆ ಮಾಡಿದ ಗಾಬರಿನೂ ಆಗಬಾರ್ದು, ಬಟ್ ಜವಾಬ್ದಾರಿ ಇರಬೇಕು. ಯಾಕಂದ್ರೆ ಮಕ್ಕಳು ಹಿರಿಯರಿಗೆ ಮತ್ತು ಮಕ್ಕಳು ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಅಂತಕ್ಕಂಥದ್ದು ಸ್ವಾಭಾವಿಕವಾಗಿ ಹೇಳೋದ್ರಿಂದ ಮಾರ್ಗಸೂಚಿಯನ್ನು ಯಾವುದೇ ಸಂದರ್ಭದಲ್ಲಿದ್ದಾಗ ನಾನು ಇಷ್ಟೇ ಹೇಳೋದು, ದಯವಿಟ್ಟು ಮಾಹಿತಿಯನ್ನು ಫಾಲೋಅಪ್ ಮಾಡ್ತಾ ಇರ್ರಿ. ಮಾರ್ಗಸೂಚಿ ಏನು ಬರ್ತಾ ಇರುತ್ತೆ ಕೇಂದ್ರ ಇಲ್ಲ ರಾಜ್ಯ ಸರ್ಕಾರದ್ದು, ಅದನ್ನು ಫಾಲೋ ಮಾಡಬೇಕು. ಅದನ್ನು ಕೇರ್ಲೆಸ್ ಆಗಿ ಅವ್ರೇನೋ ಹೇಳ್ತಾರೆ ಹೋಗ ಅಂದ್ಬಿಟ್ಟು ಆ ಥರ ಇರಬಾರ್ದು. ಅದರಿಂದಲೇ ಸಾಕಷ್ಟು ಪ್ರಾಣಹಾನಿನೂ ಕೂಡ ಲಾಸ್ಟ್ ಟೈಮು ಸೆಕೆಂಡ್ ವೇವಲ್ಲಿ ಆಗಿರ್ತಕ್ಕಂಥ, ಇದು ಫಸ್ಟ್ ವೇವಲ್ಲಿ ಏನೋ ಅಂಥದ್ದಾಗಲಿಲ್ಲ ಅಂತೇಳಿ ಸೆಕೆಂಡ್ ವೇವಲ್ಲಿ ಯಾರೂ ಕೇರೆ ಮಾಡಲಿಲ್ಲ, ಅಲ್ಲಿ ಸಿಕ್ಕಾಕೊಂಡ್ಬಿಟ್ರು ಎಲ್ಲ. ಆಮೇಲೆ ಅದು ಇದು ಕೂಡ ಜಾಸ್ತಿ ಇತ್ತು. ಅದಕ್ಕೆ ಮಾಹಿತಿನ ಯಾವಾಗಲೂ ಕೂಡ ಗಮನ ಇಡಬೇಕು. ನಾವು ಯಾವತ್ತೂ ಕೂಡ ಯಾವುದೇ ಯಾವುದೇ ಸಂದರ್ಭದಲ್ಲೂ, ಅದು ಬರೀ ಆರೋಗ್ಯದ ವಿಚಾರದಲ್ಲ, ಎಲ್ಲದರಲ್ಲೂ ಕೂಡ ಏನು ಮಾರ್ಗಸೂಚಿ ಕೊಡ್ತಾರೆ ಅದನ್ನ ನೋಡಿದಾಗ ಆಟೋಮೆಟಿಕ್ಕಾಗಿ ಈ ಟ್ರಾಫಿಕ್ ರೂಲ್ಸ್ ಇದ್ದಾಗ ಅದನ್ನ ಫಾಲೋ ಮಾಡಿಬಿಟ್ರೆ ಏನು ತೊಂದರೆನೇ ಆಗಲ್ಲ. ಆ ಥರ ಸಿಸ್ಟಮ್ ಇರ್ತದೆ. ಅದಕ್ಕೆ ಅದನ್ನ ಫಾಲೋ ಮಾಡೋದು ಒಳ್ಳೆಯದು ಅಂತ ನಮ್ಮ
ಸರಿ, kamal haasan ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ತಮಿಳಿಂದನೇ ಕನ್ನಡ ಹುಟ್ಟಿದ್ದು ಅನ್ನೋ ಒಂದು ಮಾತು ಹೇಳಿದ್ದಾರೆ ಅದು.
ಹಾಂ, ನಾನದು ಪೇಪರಲ್ಲಿ ನೋಡಿದೆ. ಅವ್ರು ಹೇಳ್ತಾರೆ ಯಾವ ವಿಚಾರದ ಮೇಲೆ ಹೇಳಿದ್ರು ಏನೋ ಗೊತ್ತಿಲ್ಲ. ನಾವು ನಮ್ಮ ಕನ್ನಡದ ಭಾಷೆ ಬಗ್ಗೆ ನಮಗೆ ಗೌರವ ಇರ್ತದೆ, ಬೇರೆಯವ್ರ ಬಗ್ಗೆ ಹೇಳಿ ನಾವು ಅದನ್ನ ತಿಳ್ಕೊಳ್ತಕ್ಕಂಥದ್ದು ಅವಶ್ಯಕತೆ ನಮಗೇನಿಲ್ಲ ಅಂತ ಹೇಳಿ ಭಾವಿಸ್ತೀನಿ. ಅದು ಯಾವ ಕಂಟೆಂಟಲ್ಲಿ ಹೇಳಿದಾರೆ ಗೊತ್ತಿಲ್ಲ ನನಗೆ. ಈಗೇನಾಗ್ತದೆ, ಜರ್ಮನ್ ಭಾಷೆನೂ ಕೂಡ ಸ್ಯಾನ್ಸ್ಕ್ರಿಟ್ ತುಂಬ ಇದ್ದಾವೆ, ರಷ್ಯಾ ಅದು ಕೂಡ ಸ್ಯಾನ್ಸ್ಕ್ರಿಟ್ ಇದೆ ಅಂಥೇಳಿ ಈ ಥರದ ಹೋಲಿಕೆಗಳನ್ನು ಯಾವ ರೀತಿ ಯಾಕೆ ಹೋಲಿಕೆ ಮಾಡಿದ್ರು ಅನ್ನೋದನ್ನ ನೋಡಿಕೊಂಡು ನಾವು ರಿಯಾಕ್ಟ್ ಮಾಡಬೇಕಾಗ್ತದೆ. ಆದರೆ ನಮ್ಮ ಕನ್ನಡ ನಮ್ಮ ಬ್ಲಡ್ ಕನ್ನಡ.
ಸರ್,
ಹಾಂ,
ಕೊಲೆ
ಯಾಕಾಗಿದೆ ಅದು ತನಿಖೆ ಮಾಡ್ತಾರೆ, ನೋಡ್ತಾರೆ. ಯಾವುದೋ ಒಂದು ಕೊಲೆ ಆದ ತಕ್ಷಣ ಬರೀ ಇದಕ್ಕೆ ಜೋಡೋದು. ಮಂಗಳೂರೇನು ಬಿರುದು ಕೊಟ್ಬಿಟ್ಟಿದ್ದಾರೆ, ಯಾವುದೇ ಕೊಲೆ ಆದ್ರೂ ಹೋಗಿ ಇದಕ್ಕೆ ಅದೆಲ್ಲ ಬಿಡಬೇಕದನ್ನ. ಯಾವ್ದಾದ್ರು ತಪ್ಪುಗಳಾದರೆ ಅದಕ್ಕೆ ಶಿಕ್ಷೆ ಆಗ್ತಕ್ಕಂಥ ಕಾನೂನಿದೆ, ಆ ಆ್ಯಂಗಲಲ್ಲಿ ಮಾತ್ರ ನೋಡಬೇಕಾಗತ್ತೆ. ನೀವು ಬೇರೆ ಆ್ಯಂಗಲಲ್ಲಿ ನೋಡೋಕ್ಕೆ ಹೋದರೆ ನೀವು ಮುಂದೆ ಹೆಜ್ಜೆ ಇಡೋದಕ್ಕೆ ಆಗೋದಿಲ್ಲ. ಎಲ್ಲದಕ್ಕೂ ಕಾರಣ ಒಂದಿರ್ತದೆ. ಏನಾದ್ರು ತಪ್ಪುಗಳಾದಾಗ, ಆಕ್ಸಿಡೆಂಟ್ ಆದಾಗ ಇದೆಲ್ಲದೂ ಕೂಡ ಅದನ್ನು I don't think you should.
ಪ್ರತೀಕಾರದ ಕೊಲೆ ಅಂತ ಹೇಳ್ಬಿಟ್ಟು ಆಡಿಯೋ ಎಲ್ಲ ವೈರಲ್ ಆಗ್ತದೆ, ಪ್ರತೀಕಾರದ ಕೊಲೆ ಅಂತ.
ಹಾಂ, ಅದು ನಿಮ್ಮ ಮಾಧ್ಯಮದಲ್ಲಿ ನೀವು ತೋರಿಸಿದ್ದೀರಿ
ಇಲ್ಲ, ಆಡಿಯೋ ವೈರಲ್ ಆಗ್ತದೆ.
ಅಲ್ಲ, ಆಡಿಯೋ ನೀವು ಮಾಧ್ಯಮದಲ್ಲಿ ತೋರಿಸಿದ್ದೀರಿ, ಅದು ಏನು ಆಗು ಹೋಗುಗಳು ನೀವು ನೋಡಿದ್ದೀರಾ? ಸುಮ್ಮನೆ ಇಲ್ಲದೆ ಇರೋದು ಹಾಗೆ ಒಂದೇ ಸತಿ ಕೇಳಿಬಿಟ್ರೆ, ಈಗ ನನಗೂ ಅಷ್ಟೇ, ನಾನು ಪೇಪರಲ್ಲಿ ನೋಡಿದ್ದದು, ಅವನು ಯಾವನ ಆಡಿಯೋ ಯಾವನ್ ಮಾಡಿದ್ದ ಏನೋ, ಶಿಕ್ಷೆ ಅನ್ನೋದಿರುತ್ತೆ, ಶಿಕ್ಷೆ ಕೊಡಬೇಕು, ಅದು ನಿಜವಾಗ್ಲೂ ಪ್ರತೀಕಾರನೇ ಏನೋ. ಸೊ ಅದಕ್ಕೆ ಎಲ್ಲದನ್ನೂ ಅದಕ್ಕೂ ಜೋಡಿಸ್ಬಾರ್ದು ಅದನ್ನ.